ದಿನ ಬೆಳಗಾರೆ ಬರೀ ಟಿವಿ ಮೇಡಮ್ ಆಯ್ತು ನಮ್ಗೆ. ಬೇರೆ
ಕ್ಲಿಯರ್ ಮಾಡ್ಕೊ ಬನ್ನಿ. ಅದೇನಾರ ಮನೆನಾರ ಕಟ್ಕೊಳ್ಳಿ ಅಂದ್ರೆ ಪ್ಯಾಲೇಸ್ ನಾರ ಮಾಡ್ಕೊಳ್ಳಿ ನೀವು. ಯಾವ
ದೊಡ್ಡವ್ರು ಯಾಕೆ ಅರೆಸ್ಟ್ ಮಾಡಿಲ್ಲ ಅವನ್ನ? ನೀವು ಕೇಸ್ ಕೊಟ್ರೆ ಇಲ್ಲಿ ಬಂದಿದ್ದೀರಲ್ಲ ಪೊಲೀಸ್ ಅವ್ರು, ನೀವು ಏನ್ ಆಟ ಆಡ್ತಾ ಇದ್ದೀರಾ? ಅರೆಸ್ಟ್ ಮಾಡಕ್ಕಾಗಿದ್ರೆ ಗೊತ್ತಿಲ್ಲ ಅಂದ್ರೆ ಯಾಕೆ ಬಂದಿದ್ದೀರಾ ನೀವು ಇಲ್ಲಿ?
ನಾವು ಹೋದ್ರೆ ಇನ್ನೂ ಗಲಾಟೆ ಆಗುತ್ತೆ. ನಾನು ಹೋದ್ರೆ ಗಲಾಟೆ ಆಗುತ್ತೆ ಮೇಡಮ್. ನಾವು ಗಲಾಟೆ ಅಂತ ಬಂದಿದ್ದೀವಿ.
ದುಡ್ಡಿನ ಜಾಸ್ತಿ ಕೊಟ್ಟರೆ ನಿಮಗೆ.
ಆಫೀಸರೇ ಬರ್ಲಿ, ಯಾರು ಮಾಡಿಲ್ಲ ಪೊಲೀಸರು ಬರ್ಲಿ, ನೀವು ಮಾಡಿ. ಪೊಲೀಸರು ಏನು ಕೆಲಸ ಮಾಡಿಲ್ಲ ಅಂತ ನಾವು ಮಾಡ್ತಾ ಇದ್ದೀವಿ. ಪೊಲೀಸವ್ರು ಮಾಡಿದ್ರೆ ಯಾಕೆ ನಾವು ಬರ್ತಾ ಇದ್ವಿ?
ನಮ್ಮನ್ನೇ ಕಳ್ಸಿರ್ತಾರೆ, ಅವ್ರನ್ನ ಕಳ್ಸಿರ್ತಾರೆ, ನಮ್ಮನ್ನೇ ಕಳ್ಸಿದ್ರೆ ಅವ್ರು ಕೆಲಸ ಮಾಡ್ತಾವ್ರೆ ಅಂತ ನಾವು.
ಏ ಬರ ಇಲ್ಲಿ, ಮಾಡ ನೀನು. ಅವ್ರೇನ್ ಒಳಗ ಅವ್ರ ಅವನ್ನೇ ಒಳಗಾಕಕ್ಕಾಗಿಲ್ಲ, ಇವ್ರೇನ್ ಹಾಕೋದು?
ಬರ್ರೆ ಮನೆ ನೀವು ಅಲ್ಲಿ ಹೇಳ್ತಾರ ಬನ್ನಿ ಸರ್ ನೀವು. ಸರ್ ಬೆಲೆ ಕೊಡ್ತೀವಿ ಬನ್ನಿ ಸರ್. ನೀವ್ ಯಾರು ನಮ್ಮ ಅಣ್ಣ, ನಮ್ಮ ಚಿಕ್ಕಮ್ಮ ಮೇಡಮ್. ಎಷ್ಟಲ್ಲಿ ತೋರಿಸ್ತಾರೆ ಮೇಡಮ್? ಪೇಪರ್ ಎಲ್ಲ ತೋರಿಸ್ತೀರ ಮೇಡಮ್? ಸರ್ ಅವ್ರು ಕರ್ಕೊಳ್ಳಿ ಸರ್. ಬರೋಬ್ಬರ ನೀವು, ಬರೋಬ್ಬರ ನೀವು.
ನೀನ್ ಮಾಡಪ್ಪ.
ಗಲಾಟೆ ಐತೆ, ಅವ್ರೇನ್ ನಿಮ್ಗೆ ಕಾಮಿಡಿ ನೋಡ್ತಾ ಇದೀರ ನೀವು? ಕಾಮಿಡಿ ಟೈಮ್ ಇದೆ, ನಾವು ಕಾಮಿಡಿ ಮಾಡ್ತಿದೀವ. ಬರ್ರಿ ನೀವು.
ರೇ, ನೀವು ನೋಡಿ, ನೀವು ಅರೆಸ್ಟ್ ಮಾಡಕ್ಕಾಗತ್ತೆ ಅವನ್ನ ಬಿಟ್ಟಿದ್ದೀರಾ, ಇವ್ರನ್ನ ಯಾಕೆ ಬಡವ್ರು?
ಕಂಪ್ಲೇಂಟ್ ಕೊಡಿ ಬನ್ನಿ, ನಮ್ಮ ಕಂಪ್ಲೇಂಟ್ ಕೊಡಿ. ಕೆಲಸ ಮಾಡಬೇಡಿ ಬನ್ನಿ ಸರ್ ನೀವು. ನಾವು ಅವತ್ತು ಬಿಟ್ಟೋಗಿದೀವಿ ಅವ್ರು ಹೇಳಿದ್ದು ಕೊಳ್ಳೆತನಕ್ಕೆ.
ಏನ್ರಿ ನೀವು? ಏನ್ರಿ ಏನಿ ಮಂಜಣ್ಣ ನೀವೇನ್ರಿ? ನೀವು ಮಂಜಣ್ಣನ? ಏಯ್ ಸರಿಯಾಗಿ ಮಾತಾಡಿ.
ಪೇಪರ್ ಮಾಡೋರೆ, ಪ್ರೆಸ್ ಮೀಟ್ ಮಾಡೋರೆ ನೋಡಿ, ನೀವು ಹಾಸನ ಜನಕ್ಕೆಲ್ಲ ಗೊತ್ತು.
ಏನಂತ?
ನಿಮ್ದು ಬೇಕಂತ ಹೇಳ್ತಾರ ಅವರು. ನೀವು ಅದನ್ನ ಪ್ರೆಸ್ ಮೀಟ್ ಮಾಡಿ ಅದು ಕೊಟ್ಟು ಏನ್ ಎಲ್ಲಾರು
ಯಾವ್ದು
ಅವರು ಅವ್ರೇ
ಇರಿ, ಇರಿ, ಬನ್ರಿ ಇಲ್ಲಿ.
ಇಲ್ಲ, ಪ್ರೆಸ್ ಮೀಟ್ ಮಾಡಿ. ಯಾಕೆ ಇದು ದೊಂಬರಾಟ? ಅಸಹ್ಯ ಆಗುತ್ತೆ.
ನಿಮ್ ಜಾಗಕ್ಕೆಲ್ಲ ಪ್ರೆಸ್ ಮೀಟ್ ಮಾಡಿದ್ದೀರಾ?
ಅಮ್ಮ ಕೇಳಿ ನೋಡಿ, ನಿಮ್ಗೆ ಒಂದು ನಿಮ್ಗೊಂದು ಘನತೆ ಇದೆ, ಅದು ಕಳ್ಕೊಬೇಡಿ.
ನಿಮ್ ಜಾಗಕ್ಕೆಲ್ಲ press meet ಮಾಡಿದ್ದೀರಾ? ಏಯ್, ಘನತೆ ಇದೆ ಅಂತ blackmail ಮಾಡಕ್ ಬಿಟ್ಟಿದ್ದೀರಾ?
ನಿಮ್ ಘನತೆ ಬ್ಲಾಕ್ ಮೇಲ್ ಮಾಡಿ ಸ್ಟೇಷನ್ಗೆ ಹೋಗಿ ಬನ್ನಿ ಮಾ, ಕೂತ್ಕೊಂಡು ಮತ್ತೆ ತೀರ್ಮಾನ ಮಾಡಿ ಕರ್ಕೊಂಡು ಬನ್ನಿ, ಅಧಿಕಾರಿಗಳು ಬರ್ತಾನ. ಬನ್ನಿ ಬನ್ನಿ ಬನ್ನಿ. ಏ ಬನ್ನಿ, ಅವ್ರು ಅವ್ರು ಕರ್ಸಿ. ಏ, ಬರ್ರಿ. ಡಾಕ್ಟರ್ ನಾನಾ ಬರೀ ಇದ್ರಾಗ ಹೊರಗಡೆ ಕೂತ್ಕೊಳ್ಳಿ. ಏನಾಯ್ತು? ಹಾಸನ ಕೆಟ್ಟ ಹೆಸರು ಬರುತ್ತೆ. ನಾನು ಹಂಗಲ್ಲ ಹೇಳ್ತಾನು. ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ.
ಬನ್ನಿ ಇಲ್ಲಿ ಮೀಡಿಯಾ.
ಎಲ್ಲರೂ ಕರೆಯೋಣ, ಎಲ್ಲರೂ ಕರೆಯೋಣ.
ಪೇಪರ್ ಒಂದು ಕರೆಕ್ಟ್ ಆಗಿದೆ ಅಂತ ಹೇಳ್ತಾವ್ರೆ.
ಪ್ರೆಸ್ ಮೀಟ್ ಮಾಡಿದ್ದಾರೆ, ಇವ್ರು ಯಾಕೆ ಪ್ರೆಸ್ ಮೀಟ್ ಮಾಡಿಲ್ಲ?
ಕರೆಕ್ಟ್ ಇದೆ ಅಂತ
ನಮ್ಮ ಹೇಳ್ತೀನಿ, ಪ್ರೆಸ್ ಮೀಟ್ ಮಾಡಿದ್ದಾರೆ, ಕೋರ್ಟ್ ಅಲ್ಲಿ ಇದೆ. ಇವ್ರು ಯಾಕೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ? ಯಾಕೆ ಅಧಿಕಾರಿಗಳು ಬರ್ತಾರ? ನಡ್ಸತ್ತಾರ ಡಿಸಿ ಎಲ್ಲ ಇಲ್ಲಿ. ಹಾಸನ ಮರ್ಯಾದೆ ಯಾಕೆ ಬರ್ತಾರೆ ಇಲ್ಲಿ? ನಾವು ಹಾಸನ ಜನ ಬದುಕಬೇಕು ಬೇಡ ಇಲ್ಲಿ.
ಯಾರು ಯಾರಿಗೆ ಹೇಳ್ತಾ ಇದ್ದೀರಾ?
ತಡೀರಿ, ಬಿಡಿಗಳು ಹೇಳೋದಿಲ್ಲ.
ಅಲ್ಲ, ಅವ್ನ್ ಪೇಪರ್ ಕರೆಕ್ಟ್ ಇದೆಯಾ?
ಇವ್ರಿಗೆ ತಾಕತ್ತಿದೆ, ಪ್ರೆಸ್ ಮೀಟ್ ಮಾಡ್ಲಿ, ಕೋರ್ಟ್ ಹೋಗ್ಲಿ, ಕೋರ್ಟಲ್ಲಿ ಅವ್ರ ತಾನೆ ಸ್ಟೇಷನ್ ಸರ್ ಬನ್ನಿ, ಸ್ಟೇಷನ್ ಕರ್ಸ್ ಕೂರ್ಸ್ಬಿಟ್ಟು ಡಾಕ್ಯುಮೆಂಟ್ ಚೆಕ್ ಮಾಡಿ, ಇಬ್ರಿಗೂ ಬರೋ ಮಾಡಿ, ಇಬ್ರು ಅರೆಸ್ಟ್ ಮಾಡಿ, ಇಬ್ರ ಮೇಲೆ ಕೇಸ್ ಹಾಕಿ. ಏನ್ ಆಸ್ತ ಅಂತ ಅಂದ್ರೆ ಇವ್ರ ಅಪ್ಪಂದಲ್ಲ, ಬರೀ ನಾವು ಮನವರಿಗೆ ಹಾಸನದವ್ರಿಗೆ ಇವ್ರು ಬಂದ್ಬಿಟ್ಟು ಏ ಮೇಡಮ್, ಮಾನ ಮರ್ಯಾದೆ ಯಾರು ಕೊಡಲ್ಲ.
ಪೇಪರ್ ಒಪ್ಕೊಂಡಿದ್ದೀರಾ ಮುಂದೆ? ರೌಡಿಸಮ್.
ನಾವಲ್ಲ,
ನೀವು ರೌಡಿಸಮ್ ಮಾಡ್ತಾರೆ, ನಾವಲ್ಲ ರೌಡಿಸಮ್ ಮಾಡ್ತಾರೆ.
ಇಷ್ಟು ವರ್ಷ ಎಲ್ಲ ಹೋಗಿದ್ರಿ?
ಮೇಡಮ್,
ನೀವೆಲ್ಲ ಹೋಗಿದ್ರಿ.
ಕರ್ಕೊಂಡು ಸರ್, ಕರ್ಕೊಂಡು ಸ್ಟೇಷನ್ಗೆ. ಅವ್ರು ಎಲ್ಲಾರ ಮೇಲೆ ಒಪ್ಪ ಒಪ್ಪ ಅಂತಾರೆ. ಎಲ್ಲಾರ ಮೇಲೆ ಬಂದಾಗತ್ತಮ್ಮ, ಎಲ್ಲಾರ ಮೇಲೆ ಬಂದಾಗತ್ತ.
ಪೇಪರ್ ಓದಕ್ ಬರುತ್ತಲ್ವಾ?
ಓದಿದ್ವಿ ಪೇಪರ್.
ನೋಡಿದೀರಾ?
ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರು, ನೀವ್ ಯಾಕೆ ಮಾಡ್ಲಿಲ್ಲ ಪ್ರೆಸ್ ಮೀಟ್?
ಯಾಕ್ ಮಾಡ್ಬೇಕು? ಎಲ್ಲಾರ್ ಜಮೀನ್ ಮೇಲೆ
ಅವ್ರು ಊರಿಗೆ ನಾನು ಸಭ್ಯ ಅಂತ ಹೇಳ್ತಾವ್ರು, ನೀವೇ ಸಭ್ಯ ಸಭ್ಯ ಅಂತ ಹೇಳ್ತಾರಲ್ಲ.
ಎಲ್ಲರಿಗೂ ಹೇಳೋ ಅವಶ್ಯಕತೆ ಇಲ್ಲ.
ಹೇಳ್ಕೋಬೇಕಮ್ಮ, ಹೇಳ್ಕೋಬೇಕಮ್ಮ.
ಕಳ್ರು ಹೇಳೋದು, ಕಳ್ರು ಹೇಳೋದು, ಕಳ್ರು ಹೇಳೋದು, ನಾವಲ್ಲ.
ನಿಮ್ ದಾಖಲಾತಿಗಳೆಲ್ಲ ಎಲ್ಲರ ಮೇಲೆ ಬನ್ನಿ.
ಅಲ್ಲ, ಎಲ್ಲ ನಿಮ್ಮ ಹತ್ರ ಎಷ್ಟು ಜಮೀನ್ ಇದೆ? ಅಲ್ಲ, ನಿಮ್ಮ ಹತ್ರ ಎಷ್ಟು ಜಮೀನ್ ಇದೆ?
5 ಎಕರೆ ಇದೆ ಜಮೀನು.
ಎಲ್ಲ ಪ್ರೆಸ್ ಮೀಟ್ ಮಾಡಿದೀರಾ?
ನಾನು ಈ ತರ ಅರ್ಥ ಕೆಲಸ ಮಾಡಿಲ್ಲ. ನಮ್ಮ ಅಪ್ಪ ಕರೆಕ್ಟ್ ಹಂಚ್ಬಿಟ್ಟವ್ರೆ.
ಯಾರು?
ನಮ್ಗೆ ಈ ತರ ಇದ್ ಮಾಡ್ಕೊಳಕ್ ಹೋಗಿಲ್ಲಮ್ಮ. ನೀವು ಯಾರು ನಿಮ್ಮ ಮಾರೇನು?
ಯಾರೆಂತ ಕೆಲಸ ಮಾಡ್ಯಾವ್ರಲ್ಲ, ನಾವ್ ಮಾಡಿದೀವ?
ನಿಮ್ ಲಾಯರ್, ಸರಿಯಾದ ಲಾಯರ್ ಇಟ್ಕೊಳ್ಳಿ, ಅವ್ರ ಲಾಯರ್ ಕರೀರಿ, ಕೂತ್ಕೊಂಡು ಮಾತಾಡಿ. ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಅದು ಯಾಕೆಂದ್ರೆ ಯಶ್ ತಾಯಿಯವ್ರ ಒಂದು ಗೌರವ ಮಾತಾಡ್ತೀನಿ. ಯಾಕೆಂದ್ರೆ ಘನತೆ ಇದೆ.
ಯಶ್ ಅವ್ರ ತಾಯಿ
ಅವ್ರು ಹೇಳ್ತಾರೆ, ಅವ್ರ ಮನೆ ಹೋಗುತ್ತೆ. ನಾವು ಅವ್ರ ಅವ್ರ ಅಭಿಮಾನಿ, ನಾವು ಅಭಿಮಾನಿ.
ಬಿಟ್ಕೊಟ್ಬಿಡ್ಬೇಕು.
ಏ, ಸುಮ್ಮನೆ ನೀವು ನೀವುಗಳೆಲ್ಲ ರೋಡಲ್ಲಿ
ಅಲ್ಲ, ಇವ್ರು ಮೋಸ ಇರೋದು, ನಾವು ಮೋಸ ಮಾಡಿದ್ರು, ಇವ್ರು ಮೋಸ ಅಷ್ಟೇ.
ಆಸ್ತಿ ಮರ್ಯಾದೆ ಹೇಳ್ಬೇಡಿ.
ಇವ್ರು ಮೋಸ ಇರೋದು.
ಜಮೀನ್ ತಗೊಂಡಿದ್ರೆ
ದಯವಿಟ್ಟು ಎಷ್ಟೊತ್ತು ಹೋಗುತ್ತೆ, ನಿಮ್ದು ಹೋಗುತ್ತೆ, ಇವ್ರು. ಆಸ್ತಿ ಮರ್ಯಾದೆ ಹಾಳು ಮಾಡ್ಬೇಡಿ.
ನಾವು ಪೇಪರ್ ನೋಡಿದೀವಿ, ನಾವು ಪೇಪರ್ ನೋಡಿದ್ವಿ. ನಾವು
ಮರ್ಯಾದೆ ಯಾವ್ದೇ ನಿಮ್ ಡಾಕ್ಯುಮೆಂಟ್.
ಡಾಕ್ಯುಮೆಂಟ್ ಕೊಡಿ, ಕೊಡಿ, ಡಾಕ್ಯುಮೆಂಟ್.
ಕಂಪ್ಲೇಂಟ್ ಕೊಟ್ರೆ ಇವ್ರಿಗೆ ಅರೆಸ್ಟ್ ಮಾಡಕ್ಕಾಗಲ್ಲ. ಬಸ್ಸಲ್ಲಿ ಕೂತಾರೆ ಕಳ್ಳನೇ ಅವರು. ಕಳ್ಳ ಕಳ್ಳನ್.